ನೋಡಿ ಇಲ್ಲಿ ಮುಂದೆ ಹೋಗ್ತಿರೋ ಗಾಡಿಗೆ ಸ್ಟೆಪ್ನಿ ನೋಡ್ರಿ ಎಲ್ಲಿ ಕಟ್ಟಿದಾರಂತ,
ಮಲ್ಕೊಂಡೈತೆ.
ಮೇಲ್ ಕಟ್ಟಿದಾರ ನೋಡಿ.
ಭಯಂಕರ. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿದು ಸವಿ ಸವಿ ತುಪ್ಪ ಗೆಳೆಯರೆ.
ಚಳಿಗೂ ಇದಕ್ಕೂ ಸಖತ್ತಾಗೈತೆ ನಿಜವಾಗ್ಲು. ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀವಿ. ಇಷ್ಟು ದಿನ AC cooling ಹಾಕೊಂಡು ಹೊಡಿತಾ ಇದ್ವಿ, ಇವಾಗ ಹೀಟ್ರ್ ಹಾಕೊಂಡು ಹೊಡಿಯೋ ಪರಿಸ್ಥಿತಿ ಬರುತ್ತೆ ನಾಳೆ. ನಾವು ಡ್ರೈವ್ ಮಾಡ್ತಾನೆ ಇದ್ದೀವಿ ಗಾಡಿನ. ಕಿಲೋಮೀಟರ್ ಮಾತ್ರ ಫಸ್ಟ್ 100 ಕಿಲೋಮೀಟರ್ ತೋರಿಸ್ತಾ, ಆಮೇಲೆ 106 ಆಯ್ತು, 8 ಆಯ್ತು, 109 ಕಿಲೋಮೀಟರ್ ತೋರಿಸ್ತಾ ಐತೆ. ನೋಡಿ ಇಷ್ಟಿಷ್ಟು ದೊಡ್ಡ ಗಾಡಿಗಳು ಕೂಡ ಈ ರೋಡಾಗ ಬರ್ತವೆ. ನೋಡಪ್ಪ ಸಂದೀಪ ಹೆಂಗ್ ಬಂದಿರ್ಬೋದು, ಮೇಲ್ ಕಟ್ಟಿದಾರೆ ನೋಡಿ.
ಅದು ಕತ್ತು, ಅದು ಹೊಟ್ಟೆ, ಅದು ಕಾಲಿಗೆ ಮೇಲೆ.
ನೋಡಿ ಇಲ್ಲಿ ಕಟ್ಟಿದಾರೆ, ಇಲ್ಲಿ ಕಾಣಂಗೆ ಇಲ್ಲ, ಶೇಕ್ ಆಗುತ್ತೆ. ನಾನು ಹಿಂದೆ ಹೆಚ್ಚು ಕಡಿಮೆ 2, 4, 6, 8, 9 ಕಾರ್ಗಳು, ಒಂದು TT ಹಿಂದೆ ಇರೋದು. ನಾನು ಜಾಗ ಬಿಡ್ತಾ ಇಲ್ಲ, ಬಿಡೋಕೆ ಜಾಗನೇ ಇಲ್ಲ ನಾನು. ಫಸ್ಟ್ ಆಫ್ ಆಲ್ ಇಲ್ಲಿ ಇಂಥ ಸಿಂಗಲ್ ರೋಡ್ಗಳಾಗ ಹೋಗ್ತಾ ಇದ್ದೀವಿ. ಇನ್ನೂ ಮನಾಲಿ 40 ಕಿಲೋಮೀಟ್ರ್ ಐತಿ. ರೋಡೇ ಸಾಕ್ತಾ ಇಲ್ಲ ಅನ್ಕೊಂಬಿಡಿ. ಹೊಡೆದು ಗಾಡಿ ಓಡಿಸಿ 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 ನಾವೇ ಸುಸ್ತಾಗಿದ್ದೀವಿ ಹೊರತು ರೋಡೇ ಸಾಕ್ತಾ ಇಲ್ಲ. ಹೋಗೋಣ, ಆಟೋ ಆಟೋಣ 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 ಹೋಗೋಣ. ಆಟೋ ಪಾಸ್ ಮಾಡೋಣ ಅಂದರೆ ಆಪೋಸಿಟ್ ಬಸ್ ಬರ್ತಿದೆ. ಹೋಗ್ಬೋದಾ?
ಇಲ್ಲ ಇಲ್ಲ, ನಾ ಬಂದ.
ಹೋದ್ರೆ ಸದ್ಯಕ್ಕೆ ಗಾಡಿನ ತಂದು ಇಲ್ಲಿ ನಿಲ್ಸಿದೀವಿ ನೋಡಿ. ಹಿಲ್ ಸ್ಟೇಷನ್ ಫುಲ್ಲು ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಐತೆ. ಏನ್ಕಪ್ಪ ಇಲ್ಲಿ ಗಾಡಿ ನಿಲ್ಸಿದೀವಿ ಅಂದರೆ ಸ್ವಲ್ಪ ನೋಡ್ಕೊಳ್ಳೋಣ ಟೈರ್ಗಳೆಲ್ಲ ಅಂತ. ಫುಲ್ ಹಿಲ್ ಸ್ಟೇಷನ್ ಆಗಿ ಬಂದಿದೆ, ಹೀಟ್ ಹೀಟ್ ಆಗಿರ್ತವೆ ಅಂತ ನಿಲ್ಸೆಲ್ಲ ಚೆಕ್ ಮಾಡಿದ್ದು. ಅಂತ ಏನು ಹೀಟ್ ಆಗಿಲ್ಲ, ಹೋಗ್ಬೋದು ಆರಾಮಾಗಿ ಮುಂದೆ ಹೋಗೋಣ ಬರ್ರಿ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ 4 ಲೈನ್ದು, ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ. ಹಂಗೆ ಬರ್ತಾ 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 ಗಾಡಿ ಸೈಡ್ಗೆ ಹಾಕಿದೀವಿ. ಇಲ್ಲಿ ಮ್ಯಾಗಿ ತಿನ್ನೋಣ ಅಂತ ಅಣ್ಣ 2 ಮಿನಿಟ್ಸ್ ಮ್ಯಾಗಿ ಮಾಡ್ಕೊಡ್ತೈತೆ. ಬಿಸಿ ಬಿಸಿ ಮ್ಯಾಗಿ, ಚಳಿಗೆ ಅದಕ್ಕೂ ಶುರು ಆಯ್ತು.
ಚಳಿ ಚಳಿ ಚಳಿ, ಮಳೆ ಬಂತು ಮಳೆ ಬಂತು ಮಳೆ ಬಂತು.
ಅಲ್ಲಲ್ಲಲ್ಲಲ್ಲೇ ಮಳೆ ಬಂತು, ಮಳೆ ಬರ್ತೈತೆ, ಮಳೆ ಬರ್ತೈತೆ, ನೋಡ್ರಿ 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 ಮಳೆ ಬರ್ತೈತೆ. ಈ ವರ್ಷದ ಮೊದಲನೇ ಮಳೆ ನಮಗೆ. ಎಲ್ಲಿ ಮಳೆನೇ ನೋಡಿಲ್ಲ ನಾವು, ನೆಂದೇ ಇಲ್ಲ ಅಂಕಲ್ ಈ ವರ್ಷ.
ನಾವ್ ನೆಂದೇ ಇಲ್ಲ,
ಇಲ್ಲೇ ಫಸ್ಟು ಮೊದಲನೇ ಮಳೆ.
ಅದು ನಿಂತೋದ್ ಕಾರಣ.
ಹಂಗ ಅಂದಿದ್ದಕ್ಕೆ ನಿಂತೋಯ್ತು. ಈಗ ಕಬ್ನಾಲು ಐತೆ, ಆದರೆ ಇದನ್ನು ಕುಡ್ಕೊಂಡು ಹೋಗೋಣ. ಇನ್ನು ಹೋಗೋಣ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗಿ ಎಲ್ಲನ ಸ್ಟೇ ಆಗೋಣ ಇವತ್ತು ನೈಟು. ಗಾಡಿ ಸದ್ಯಕ್ಕೆ ನಮ್ದು ಇಲ್ಲಿ ನಿಲ್ಸಿದ್ದೀವಿ. ಸ್ನೇಹಿತರೆ, ಈ ಚಳಿಗೂ ಅನ್ನ ಮಾಡಿಕೊಟ್ರೆ ಮ್ಯಾಗಿಗೂ ಸರೀಕ ಕಾಂಬಿನೇಷನ್ನು ಭಾರಿ ಸಖತ್ತಾಗೈತೆ ಮ್ಯಾಗಿ ಮಾತ್ರ. ಆಹಾ
ನಮ್ಮನೆ ತೋರಿಸಿ ಬ್ರೋ, ಇಲ್ಲಿ ಸ್ಪೈಸಿ ಮಸ್ತು.
ಆಹಾ ಸಖತ್ತಾಗೈತೆ ಗುರು, ಬ್ಯೂಟಿಫುಲ್ ಮ್ಯಾಗಿ. ಚಳಿಗೂ ಮ್ಯಾಗಿಗೂ. Bro, how is Maggi?
ಭಯಂಕರ. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿದು ಸವಿ ಸವಿ ತುಪ್ಪ ಗೆಳೆಯರೆ.
ಚಳಿಗೂ ಇದಕ್ಕೂ ಸಖತ್ತಾಗೈತೆ ನಿಜವಾಗ್ಲು. ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀವಿ. ಅಂಕಲು ಮ್ಯಾಗಿ ತಿನ್ನಲ್ಲ, ಹಂಗಾಗಿ ಅಂಕಲ್ಗೆ ಕಬ್ಬಿನ ಹಾಲು ರೆಡಿ ಮಾಡಿಸ್ತಾ ಇದ್ದೀವಿ. ಬನಾನ ಭಯ ಬನಾನ. ಒಳ್ಳೆ ಚಳಿ, ಒಳ್ಳೆ ಮಳೆ, ಒಳ್ಳೆ ವ್ಯೂ, ಒಳ್ಳೆ ವೆದರು ಎಲ್ಲ ಸಖತ್ತಾಗೈತೆ. ಸಂದೀಪನ್ ಮಾತ್ರ ಪ್ರಾಬ್ಲಮ್ ಆಗೈತೆ. ಯಾಕಲ್ಲ ಅಷ್ಟು ಸರಿ ಹೋಯ್ತೀಯ?
ಏ ಅದು ಚಳಿಗೆ.
ಚಳಿ ಜಾಸ್ತಿ ಆಗ್ಬಿಟ್ಟೈತೆ ಅಣ್ಣನಿಗೆ. ಹಾಂ,
ಚೆನ್ನಾಗಿ.
ಸೆಕೆ ಗ್ಯಾಸ್ ಹೆಂಗೆ ಸೆಕೆ ಇಲ್ಲ ಇಲ್ಲಿ.
ಯಪ್ಪ,
ಇಷ್ಟು ದಿನ AC cooling ಹಾಕೊಂಡು ಹೊಡಿತಾ ಇದ್ವಿ, ಇವಾಗ ಹೀಟ್ರ್ ಹಾಕೊಂಡು ಹೊಡಿಯೋ ಪರಿಸ್ಥಿತಿ ಬರುತ್ತೆ ನಾಳೆ. ಅಂಕಲ್ ಇನ್ನು ಹೋಗ್ತಾ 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 ಥಂಡಿ ಜಾಸ್ತಿನೇ ಹೊರ್ತು ಕಮ್ಮಿ ಅಂತೂ ಆಗಲ್ಲ.
ನನಗೇನು ಬೇಕಾಗಿಲ್ಲ ಏಟು.
ಹೋಗೋಣ ಇಲ್ಲಿಂದ.
ನೈಟ್ ಹೊತ್ತು ಮಾತ್ರ ಆಗೋಣ ಚಳಿ ಜಾಸ್ತಿ ಬೆಳಗ್ಗೆ.
ನೈಟ್ ಹೊತ್ತು ಮಾತ್ರ ಜಾಸ್ತಿ ಚಳಿ, ಹಗಲೊತ್ತೇನು ಬಿಸಿಲಿರುತ್ತೆ. ಮಳೆ ಸ್ವಲ್ಪ ಜೋರಾಗೆ ಬಂದೈತೆ. ಇಳಿದು ಹೋಗ್ಬೇಕಾದ್ರೆ ಒಂದು ಡ್ರಾಪ್ ಇರಲಿಲ್ಲ, ಬರೋಷ್ಟೊತ್ತಿಗೆ ಇಷ್ಟು ಮಳೆ ಆಗೈತೆ.
ನೋಡ್ರಿ ಹೆಂಗ್ ಹೆಂಗ್ ಅಡ್ಡಕ್ ಬರ್ತಾರೆ ಜನ.
ಏನು ಮಾಡೋಕ್ಕಾಗುತ್ರಿ, ಎಲ್ಲ ಟ್ರಿಪ್ ಬಂದಿರ್ತಾರಲ್ಲ, ಸ್ವಲ್ಪ ತೀರ್ಥಾರಾಧನೆಗಳು ಆಗಿರ್ತವೆ, ಎಲ್ಲ ರೊಚ್ಚಿಗೆದ್ದಿರ್ತಾರೆ.
ಏನೆಲ್ಲ ಕಡಿಮೆ ರೇಟಿಗೆ ಸಿಗ್ತೈತೆ ಅಂತ ಬಿಟ್ಟು ಕುಡಿದು ಬಿಡ್ತವೆ, ರೋಡಿಗೆ ಬಂದು ಬಿಡ್ತವೆ.
ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಬಿಟ್ಬಿಟ್ಟಿದ್ದೆಲ್ಲ ಕುಡಿದು ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಆ ಕಡೆ Shimla left, Shimla university 17 kilometre.
Shimla left left. ಓ
ಈ ರೋಡ್ ನೋಡಿದ್ರೆ ಗಾಡಿ ಓಡ್ಸೋಕ್ಕೂ ಭಯ ಆಗ್ತೈತೆ ನೋಡ್ರಿ. ಇಷ್ಟು ದೊಡ್ಡ ಬೆಟ್ಟಗಳು ಕಾಣ್ತಾನೆ ಇಲ್ಲ ಏನೂ. ರೋಡ್ ನೋಡಿದ್ರೆ ಇಷ್ಟೇ ಇಷ್ಟೈತೆ, ಮೈ ಮೇಲೆ ಬರ್ತಾರೆ ಈ ಕಾರರೆಲ್ಲ, ಭಯ ಭಯ ಆಗ್ತೈತೆ ಗಾಡಿ ಓಡ್ಸೋಕ್ಕೆ ರೋಡಾಗೆ. ಬಟ್ ಇನ್ನು ನಮ್ಮ ಬುದ್ಧಿ ಮುಟ್ಟಿಲ್ಲ, ಇನ್ನು 120 ಕಿಲೋಮೀಟ್ರ್ ಐತೆ, ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ, ಓಡಿಸ್ಲೇಬೇಕು. ಬರ್ರಿ ನಿಧಾನಕ್ಕೆ ಓಡಿಸ್ಕೊಂಡು ಹೋಗೋಣ. ನೋಡಿ ಸದ್ಯಕ್ಕೆ ಎಷ್ಟು ದೂರ ಬಂದಿದ್ದೀವಿ ಅಂದರೆ, ನಮ್ಮ ಗಾಡಿ ಸದ್ಯಕ್ಕೆ ನಿಲ್ಸಿದ್ದೀವಿ. ಇಲ್ಲಿ ಕೆಳಗೆ ನೋಡಿ, ಅಲ್ಲಿಂದ ಬಂದಿದ್ದು ಇವೆಲ್ಲ ಬೆಟ್ಟಗಳೇನೆ, ಅವೆಲ್ಲ ಬೆಟ್ಟಗಳೇನೆ. ಈ ರೋಡಾಗ ಬಂದಿದ್ದು, ಇಲ್ಲಿ ರೋಡ್ ಕಾಣ್ತೈತೆ ನೋಡ್ರಿ, ಇಲ್ಲಿಂದ ಇಲ್ಲಿಂದ ಹಂಗೆ ಸದ್ಯಕ್ಕೆ ನಿಲ್ಸಿದ್ದೀವಿ.
ಹಾಂ ಸರಿ.
ರೋಡ್ ಮಾತ್ರ ಹೆವಿ ಡೇಂಜರಸ್ ಆಗೈತೆ. ನಾವು ನೋಡ್ದಂಗೆ ಶ್ರೀನಗರ್ ರೋಡ್ಗಿಂತ ಇದೇ ಡೇಂಜರಸ್ ರೋಡು ನೋಡಿ. ಏ ಯಾರಲ್ಲ ಅವನು
ಆ ಕಡೆ ಇಲ್ಲ ನೋಡಿ, ಅವ್ನು ಬೈಕ್ ಬಂದ್ಬಿಟ್ಟವನೆ.
ಗುರು, ನೋಡಿದ್ರಲ್ಲ ನೀವೇ ಎಂತೆಂತ ಎಲ್ಬೋರ್ ಡ್ರೈವರ್ಗಳು ಇದಾರೆ ಇಲ್ಲಿ ಅಂತ.
ಅದ್ರ ಮೇಲೆ ಎಲ್ಲ ಬಿದ್ದೋಗ್ಬಿಡ್ತೀನಿ.
ಇಲ್ಲಿ ಎಳಿತಾನೆ ಇದ್ದಿದ್ದು ಲೆಫ್ಟಿಗೆ ಅಲ್ಗೋ ನಾನು.
ನಾನಾಗಿ ಬಿಟ್ಬಿಡೋದು.
ಯಪ್ಪ
ಇಲ್ಲಿ ತೋರ್ಸ್ಬಿಡ್ರಿ.
ನೋಡ್ರಿ, ಕೆಳಗಡೆ ನೋಡಿದ್ರೆ ಒಂದು 2000 ಅಡಿ ಆಳ, ರೈಟ್ ಸೈಡಾಗ ನೋಡಿದ್ರೆ ಕಾರವ್ರ ಕಾಟ, ಬಂಡೆಗಳು ಕೊರೆದ್ಬಿಟ್ಟು ರೋಡ್ ಮಾಡಿದ್ದಾರೆ ನೋಡಿ.
ಅವನು ಈ ಬಂಡೆ ಇದ್ದ.
ಲೆಫ್ಟ್ ಸೈಡಾಗೆ ಇದೆಲ್ಲ, ಲೆಫ್ಟ್ ಸೈಡಾಗ ಇಷ್ಟೈತೆ ಆಳ.
ಇದೇನಣ್ಣ ನೀನ್ ತೋರ್ಸಿದ್ದು ಬಂಡೆ ಕೊರ್ದಿರೋದು?
ಎಂಥ ಡೇಂಜರಸ್ ರೋಡ್ ಇದೆಲ್ಲ. ಇದಕ್ಕಿಂತ ಮುಂದೆ ಇನ್ನೂ ಡೇಂಜರಸ್ ಆಗೈತೆ, ಅದು ನಾಳೆ ತೋರಿಸ್ತೀವಿ. ಇದೆಲ್ಲ ಆಟ, ಅಸಲಿ ಆಟ ಇನ್ನ ಮುಂದೆ ಇದೆ, ನಾಳೆ ಇದೆ ಅಸಲಿ ಆಟ. ಯಾವ್ದೋ ಆಕಾಶದಲ್ಲಿ ನಕ್ಷತ್ರಗಳು ಕಣ್ಣಂಗೆ ಕಾಣ್ತಾ ಇದಾವೆ ನೋಡ್ರಿ. ಇವೆಲ್ಲ ನಕ್ಷತ್ರಗಳೆಲ್ಲ ಮನೆಗಳು. ಇದು ಬಂದು ಶಿಮ್ಲಾ, ಹಿಮಾಚಲದ ರಾಜಧಾನಿ ಶಿಮ್ಲಾ. ನೋಡಿ ಯಾವ ತರ ಇದೆ ನೈಟ್ ವ್ಯೂ, ಸಖತ್ತಾಗೈತೆ ಗುರು. ಸೈಕ್ ಸೈಕ್, ಎಲ್ಲೋದ್ರು ಸೈಕ್ ಸೈಕ್. ವಾ, ಸಾರ್ಥಕ ಆಯ್ತು ಗುರು ಶಿಮ್ಲಾಕ್ ಬಂದಿದ್ದು. ನೋಡಿ ಫ್ರೆಂಡ್ಸ್, ಕಾರ್ಗಳು ಹೆಂಗ್ ನಿಲ್ಸಿದ್ದಾರೆ ಅಂದ್ರೆ, ಇಲ್ಲಿ ಹರಾಜಿಗೆ ಹಾಕೋರೇನೋ ರೋಡಾಗೆ ಅನ್ನಂಗೆ ನಿಲ್ಸಿದ್ದಾರೆ.
ರೋಡ್ಗೆ ಯಾವನು ಉಜ್ಕೊಂಡು
ರೋಡ್ಗೆ ನಿಲ್ಸವ್ರೆ ಗುರು, ಪಾರ್ಕಿಂಗ್ ಜಾಗನೇ ಇಲ್ಲ. ಎಸ್ಪೆಷಲಿ ಹಿಮಾಚಲ್ ಪ್ರದೇಶಕ್ಕೆ ಏನ್ ನೋಡ್ರಿ, ಇಷ್ಟೇ ಇದೇ ಪಾರ್ಕಿಂಗ್ ಅವ್ರಿಗೆ, ಇನ್ಯಾವುದೂ ಅಲ್ಲ, ಇದೇ ಪಾರ್ಕಿಂಗು.
ಎಲ್ಲ ಐತಣ್ಣ, ಫೀಲ್ಡೇ ಇಲ್ಲ ಇಲ್ಲಿ, ಬರೀ ಬೆಟ್ಟದಾಗೆ.
ಫೀಲ್ಡೇ ಎಲ್ಲ ಬರೇ ಬೆಟ್ಟಗಳಾಗೆ ಮನೆಗಳು ಕಟ್ಕೊಂಡು ಇಲ್ಲಿರೋದು ಜನ ಎಲ್ಲ.
ಹೆವಿ ಡೇಂಜರಸ್ ಇಲ್ಲೆಲ್ಲ ಗಾಡಿ ಹೊಡೆದ್ರೆ ಗುಂಡಿಗೆನೇ ಬೇಕು. ಸ್ವಲ್ಪ ಯಾಮಾರಿದ್ರು ಭಾಳ ಕಷ್ಟ ಐತೆ.
ಲಾರಿ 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 ಲಾರಿ.
ನೋಡ್ರಿ, ಪಾಸ್ ಆಗಲ್ಲ ಗಾಡಿಗಳು ಅಲ್ಗೂ. ಎರಡೆರಡು ಗಾಡಿಗಳು ಹುಷಾರಾಗಿ ಹೋಗ್ಬೇಕು. ಪಾಸ್ ಆಯ್ತು. ಇನ್ನ ಇಂಥ ಚಿಕ್ಕ ಚಿಕ್ಕ ರೋಡ್ಗಳಾಗ 110 ಕಿಲೋಮೀಟ್ರ್ ಹೋಗ್ಬೇಕು ಗುರು. ಹೆಂಗೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮುಂದೆ ರೋಡ್ ಚೆನ್ನಾಗೈತೆ ಇಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ನೋಡೋಣ, ಸ್ವಲ್ಪ ಸಿಟಿ ಒಂದು ಪಾಸ್ ಆದರೆ ಆಮೇಲೆ ಗೊತ್ತಾಗುತ್ತೆ. ಬರೀ ಬೆಟ್ಟ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಇಷ್ಟೇ ಆಗ್ಬಿಟ್ಟೈತೆ ಗುರು ಜೀವನ. ನೋಡ್ರಿ, ಎಲ್ಲ ಹತ್ಸ್ಕೊಂಬಂದ್ವಿ, ಇವಾಗ ಇಳಿಸ್ತಾ ಇದೀವಿ, ಮತ್ತೆ ಹತ್ತಿಸ್ತಾ ಇದೀವಿ. ಬರೀ ಹತ್ತೋದು ಇಳಿಯೋದೇ ಆಗೋಯ್ತು. ಯಾವ ರೋಡ್ ಅಂತಂದೇ ಗೊತ್ತಾಗ್ತಾ ಇಲ್ಲ ನಮಗೆ.
ಏನೋ ಮಾಡ್ತಾರೆ.
ಇಲ್ಲಿ ಸ್ವಲ್ಪ ಜಾಮ್ ಆಗೈತೆ ಮುಂದೆ, ಎರಡು ಗಾಡಿ ಪಾಸ್ ಆಗಲ್ಲ. ಇಲ್ಲೆಲ್ಲ ಇಲ್ಲೇ ಮನೆ ಕಟ್ದಂಗೆ ಆಗ್ತಾರೆ ಕಣ್ಲ ಸಂದೀಪ,
ಮನೆ ಎಲ್ಲ ಬಿಡಿಸ್ತಾರ ಮಾಡ್ತಾವ್ರೆ.
ಏನೋ ಮಾಡ್ತಾವ್ರ ಒಟ್ಟು. ನೋಡ್ರಿ, ಶಿಮ್ಲಾ ಶಿಮ್ಲಾ ಶಿಮ್ಲಾ
ಸರಸ್ವತಿ ವಿದ್ಯಾಮಂದಿರ ಸ್ಕೂಲು.
ಎಷ್ಟು ದೊಡ್ಡದೈತೆ ಗುರು. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನೂ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಡಿ ನಡಿ ನಡಿ.
ಆಲ್ಮೋಸ್ಟ್ ಆಲ್ ಶಿಮ್ಲಾನ ಎಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯ್ತು. ಇದೆಲ್ಲ ಶಿಮ್ಲಾ, ಇದೆಲ್ಲ ರೌಂಡ್ ಹೊಡೆದ್ವಿ ಗುರು, ಎಲ್ಲಿ ಗಲ್ಲಿನೂ ಬಿಟ್ಟಿಲ್ಲ. ನಾವು ವಿಡಿಯೋ ಮಾಡಕ್ ಆಗ್ತಾ ಇಲ್ಲ ಅನ್ಕೊಂಬಿಡಿ ಅಷ್ಟೇ. ಅಂಥ ರೋಡ್ಗಳು, ಅಂಥ ಟರ್ನಿಂಗ್ಗಳು, ಅಂಥ ಗಾಡಿಗಳು ಇಲ್ಲಿ ನೋಡ್ರಿ ಹೆಂಗ್ ಬರ್ತಾರೆ. ಓಪನ ಎಲ್ಲ ರೋಡ್ಗೆ ಗಾಡಿಗಳು ನಿಲ್ಸ್ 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 ಹೋಗವ್ರೆ. ಹಂಗಾಗಿ ಏನೋ ತೋರ್ಸೋಕ್ಕಾಗಿಲ್ಲ, ಒಟ್ಟು ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಲೈಫಾಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ ಇದು, ಇಂಥ ಚಿಕ್ಕ ರೋಡಲ್ಲಿ ಓಡಾಡಿರೋದು. ಯಾವುದೋ ಯೂ ಟರ್ನು ಇದು ಎಲ್ಲ ತೋರಿಸ್ತೈತೆ ನೋಡ್ರಿ ಸಂದೀಪಣ್ಣ.
ಅದೇ ದೊಡ್ಡ ರೋಡ್ ಹೆಂಗೈತ ಹಂಗೆ.
ದೊಡ್ಡ ರೋಡ್ ಹೆಂಗೈತೆ ಹಂಗೆ ಹೋಗೋದು. ಇಂಥ ರೋಡಾಗ ತೋರಿಸೋದು ಗುರು, ಯೂ ಟರ್ನ್ ಎಲ್ಲ ಅಂತ ರೋಡಾಗ ಹೋಗಿ ಅದೇ
ಅದೆಲ್ಲ ಸೈಕಲ್ ಓಡಾಡೋ ರೋಡಾಗೆ.
ಸೈಕಲ್ ಓಡಾಡೋ, ಏಯ್ ಸೈಕಲ್ ಓಡಾಡೋ ರೋಡಾಗೆಲ್ಲ ನಾವಾಗ ತಗ್ಲಾಕಂಡ್ರೆ ಅದೇ. ಆಮೇಲೆ ನೋಡ್ರಿ ಫುಲ್ಲು ಸಿಟಿ.
ಇಲ್ಲಿ ರೂಟ್ ಅಣ್ಣ ರಿವರ್ಸ್ ಹೊಡಿಯಕನ ಜಾಗ ಎಲ್ಲ ಐತಣ್ಣ ಇಲ್ಲಿ.
ಆಗಲ್ಲ ಆಗಲ್ಲ ಆಗಲ್ಲ, ಯೂ ಟರ್ನ್ ಮಾಡೋಕ್ಕೆ ಆಗಲ್ಲ ಗಾಡಿನ. ಒಂದ್ಸರಿ ರೋಡ್ ಗಿಳಿದ್ಮೇಲೆ ಮುಗೀತು.
ಕಾರವರು ತೆಗಿಯೋಕ್ಕಾಗ್ತಾ ಇಲ್ಲ.
ಕಾರರೇ ಹ್ಞೂ ಅಂಕಲ್ ಹೇಳ್ದಂಗೆ ಕಾರರೇ ಸಾಯ್ತವ್ರು ತೆಗಿಯೋಕ್ಕೆ. ನೋಡ್ರಪ್ಪ ಶಿಮ್ಲಾ ಯಾರು ನೋಡ್ಕೊಬೇಕೆಲ್ಲ ವೀಡಿಯೋದಾಗ ನೋಡ್ಕೊಂಬಿಡ್ರಿ. ಬರ್ರಿ ಎಲ್ಲ ಟಾಪಾಗಿ ಫ್ಲೈಟಾಗೆ
ಕಾರ್ ಬರ್ಬೇಕಾದ್ರೆ ಲಾರಿಯಲ್ಲೇ ಬರ್ರಿ,
ಬರ್ರಿ, ಲಾರಿಗೆ ಮಾತ್ರ ಯಾವ್ದೇ ಕಾರಣಕ್ಕೂ ಬರಕ್ ಹೋಗ್ಬೇಡ್ರಿ.
ಕಾರಾಗೆ ಏನ್ರಾಗನ ಬರ್ರಿ. ದಯವಿಟ್ಟು ಲಾರ್ಯಾಗ ಮಾತ್ರ ಯಾವುದೇ ಕಾರಣಕ್ಕೂ ಬರಕ್ ಹೋಗ್ಬೇಡ್ರಿ.
ಲಾರಿಯಲ್ಲೇ ಬರ್ರಿ, ಕಾರಲ್ಲ.
ನಾವು ಅಜಯ್ ಅಣ್ಣನ್ ತರ ಅಡ್ವೆಂಚರ್ ಟ್ರಿಪ್ ಮಾಡ್ತೀನಿ ಅಂತ ಯಾವ್ದೇ ಕಾರಣಕ್ಕೂ ಬರಕ್ ಹೋಗ್ಬೇಡ್ರಿ, ಹೋಗ್ಬೇಡ್ರಿ.
ಅರ್ಧ 12 ಆಗುತ್ತೆ.
12 ಲಾಕ್.
ದಯವಿಟ್ಟು ಯಾರು ಲಾರ್ಯಾಗ ಬರಕ್ ಹೋಗ್ಬೇಡ್ರಿ. ನನ್ನ ಕೈ ಕಾಲೆಲ್ಲ ನೋವು ಬಂದವೆ. ಎಲ್ಲಿ ಬಂದ್ವೋ ಎಲ್ಲೋದ್ವೋ ಒಂದು ಗೊತ್ತಾಗ್ತಿಲ್ಲ. ಈ ನಕ್ಷತ್ರಗಳಂತೂ ಇಲ್ಲಿಲ್ಲೇ ಕಾಣ್ತಾ ಇದಾವೆ. ಏನಂಕಲ್, ಏನಾಯ್ತು ಅಂಕಲ್ ನಮಗೆ?
ಈಸ್ಟ್ ಹೋಗಿ ವೆಸ್ಟ್ ಆಯಿತು, ವೆಸ್ಟ್ ಹೋಗಿ ಈಸ್ಟ್ ಆಗೈತೆ.
ಎಲ್ಲೆಲ್ಲಿ ಹೋಗ್ತಾ ಇದೀವಿ ನಮಗೆ ಗೊತ್ತಾಗ್ತಾ ಇಲ್ಲ. ದಾರಿ ಅಂತೂ ಸಾಕ್ತಿಲ್ಲ. 2 ಅವರ್ ಆಯ್ತು ಶಿಮ್ಲಾಗ್ ಬಂದು.
ಗಾಡಿಗಳು ಕಮ್ಮಿ ಆದವು ಪಾರ್ಕಿಂಗ್ ಎಲ್ಲ.
ಹೋಗ್ತಾನೆ ಇದ್ದೀವಿ, ಆ ನಕ್ಷತ್ರಗಳು ಕಾಣ್ತಾನೆ ಇದ್ದಾವೆ.
ಇನ್ನ ಮೇಲ್ಗಡೆ ಸಿಟಿ ಐತಪ್ಪ.
ಇನ್ನೂ ಸಿಟಿ ಸಿಗ್ತದೆ. ಅಯ್ಯೋ ಶಿವನೇ, ಮುಗೀತ್ ಬಿಡ್ರಿ ನಮ್ಮ ಕತೆ ಇವತ್ತು.
ಮಲಯಾಳ ಅಂತ ಯಾವ್ದೋ.
ಫಸ್ಟ್ ಎಲ್ಲ ಮಕ್ಕಳಂಗೆ ಬೆಡ್ ಸಿಕ್ಕರೆ ಸಾಕು ಅನ್ನಂಗೆ ಅಷ್ಟು ಸುಸ್ತಾಗ್ಬಿಟ್ಟೈತೆ.
ಅಯ್ಯೋ, ಇನ್ನ ಅವಣ ಯಪ್ಪ.
ಹಾಂ,
ಮಲಯಾಳ ಶಾಹಣ ಎಂತ ಬರ್ಬೇಕು.
ಯಾವ ಹಣನ ಇರಲಿ ಸುಮ್ಮನಿರಪ್ಪ, ಮಲಯಾಳನ ಇರಲಿ, ಶಾಣನ ಇರಲಿ, ಯಾರನ ಇರಲಿ, ನಮ್ಗೊಟ್ಟು ಕರೆಕ್ಟಾಗೆ ಇಂಥ ಗುಗ್ಗುಗಳು ಅಡ್ಡ ಬರ್ದಂಗಿದ್ರೆ ಸಾಕಪ್ಪ.
ಅಣ್ಣ, ತಿರ್ಗ್ 109 ಕಿಲೋಮೀಟರ್ ತೋರಿಸ್ತಾ ಇದೆ.
ಅದೇ ಹೇಳ್ತಾ ಇರೋದು. ಹೋಗ್ತಾ ಇದ್ದೀವ.
ಅಲ್ಲ ಗುರು, ನಾವು ಡ್ರೈವ್ ಮಾಡ್ತಾನೆ ಇದ್ದೀವಿ ಗಾಡಿನ. ಕಿಲೋಮೀಟ್ರ್ ಮಾತ್ರ ಫಸ್ಟ್ 100 ಕಿಲೋಮೀಟ್ರ್ ತೋರಿಸ್ತಾ, ಆಮೇಲೆ 106 ಆಯಿತು, 8 ಆಯಿತು, 109 ಕಿಲೋಮೀಟ್ರ್ ತೋರಿಸ್ತಾ ಐತೆ. ರಾಂಗ್ ರೂಟ್ ಹಿಡ್ದಿದೀವಪ್ಪ ಅಂದ್ರೂ ಇಲ್ಲ, ಮೇನ್ ರೋಡಲ್ಲಿ ಕರೆಕ್ಟಾಗಿ ಹೋಗ್ತಾ ಇದ್ವಿ. ಬಟ್ ಹಂಗಾದ್ರೂ
ಇಲ್ಲಿರೋದೇ ಎರಡು ಒಂದ್ ಮೇನ್ ರೋಡು.
ಒಂದೇ ಇರೋದು ಮೇನ್ ರೋಡ್ ಇಲ್ಲಿ. ಆ ರೋಡ್ ಬಿಟ್ಟು ಬೇರೆ ರೋಡಾಗ ಗಾಡಿನ ಪಾಸ್ ಆಗಲ್ಲ ಎಲ್ಲೂ. ಬಟ್ ಕಿಲೋಮೀಟ್ರ್ ಮಾತ್ರ ಹೋಗ್ತಾ ಹೋಗ್ತಿದ್ದಂಗೆಲ್ಲ ಜಾಸ್ತಿ ಆಗ್ತಾ ಇದೆ. ನಾವೇನು ಮುಂದಕ್ಕೆ ಹೋಗ್ತಾ ಇದೀವ, ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೀವ, ಅದೇ ಡೌಟ್ ಬರ್ತೈತೆ ನಮ್ಗೆ ಇವಾಗ. ಹೋಗೋಣ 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 ಹೋಗೋಣ, ನೀನು ಅಷ್ಟು ಅರ್ಜೆಂಟ್ ಇದ್ರೆ ಹೋಗ್ಬೋಣ.
ಆಸ್ಕರ್ ಅವಾರ್ಡ್ ಕೊಡ್ತಾರಲ್ಲ ಮುಂದೆ.
ಓ ಗುರು, ನಮ್ಮ ಕೈಲಿ ಆಗ್ತಿಲ್ಲ ಗುರು. ಈ ನಕ್ಷತ್ರಗಳು ನೋಡಿ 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 ಸಾಕಾಗೋಯ್ತೆ ಹೊರ್ತು ರೋಡ್ ಮುಗಿ ಇವಾಗ ಮ್ಯಾಲ್ ಕಾಣ್ತಾ ಇದ್ದಾವೆ.
ಆವಾಗಲೇ ಕೆಳಗೆ ಕಾಣ್ತದೆ ನಕ್ಷತ್ರಗಳು.
ಅದೇ ಅಣ್ಣ, ನಾನಂತೂ ಮದುವೆ ನಮ್ಮ ಹುಡುಗಿ ಇಲ್ಲಿಗೆ ಕರ್ಕೊಂಬರೋದು ಫಸ್ಟ್.
ಅದೇನಿ ಸಂದೀಪ, ನನ್ನ ಕಡೆಯಿಂದ ಗಿಫ್ಟು ಇವಾಗಲೇ ಅಡ್ವಾನ್ಸು ಏನಪ್ಪ, The gift, ಟಿಕೆಟು, ಹೋಗಿ ಬರಕ್ ಫ್ಲೈಟ್ ಚಾರ್ಜು ಎಲ್ಲ ನಂದೇ ಕಣ್ಲ.
ಎಲ್ಲ ನಕ್ಷತ್ರಗಳು ನಕ್ಷತ್ರಗಳು ತೋರಿಸ್ತಾರೆ. ಆ ಹುಡುಗಿ ತಪ್ಪಿಸ್ಕೊಂಡ್ಬಿಟ್ರೆ ನಿನ್ ಕತೆ. ಅಜ್ಜಿ, ಆ ಹುಡುಗಿ ಏನಾದ್ರು ಇಲ್ಲಿ ತಪ್ಪಿಸ್ಕೊಂಡ್ಬಿಟ್ರೆ ಹುಡುಕಾಗಲ್ಲ.
ಬಾರ. ಹುಡ್ಕಕ್ಕಾಗಲ್ಲ ಸಂದೀಪ, ದೇವರೊಳಗೆ ಹುಡ್ಕಕ್ಕಾಗಲ್ಲ.
ಇಲ್ಲ ಇಲ್ಲ, ಹೇಳ್ರಿ.
ನೋಡು ಎಲ್ಲಿ ಹುಡುಕ್ತೀವಿ ನಕ್ಷತ್ರಗಳ ಹಾಗೆ.
ಎಲ್ಲ ಮೊಬೈಲ್ ನೆಟ್ಟು ಬೇರೆ ಸಿಗಲ್ಲ.
ಹೇಳ್ರಿ.
ಏನ್ ಮಾಡಿದ್ವಿ ಸಂದೀಪ ಕಳ್ದೋದ್ರೆ?
ಏನ್ ಕಳೆದ GPS ನುಂಗಿಸ್ಬಿಡ್ತೀನಲ್ಲ ಹುಡುಗಿ ಹುಡುಗಿಗೆ ಕಳೆದಾದ್ರು ಗೊತ್ತಾಗ್ತದೆ.
ಇಲ್ಲಿಂದ ಇದೇ ತರ ಲೇಟ್ ಮೂರವೇ ಅಲ್ಲಿ ಅಂತಾರೆ ಹುಡುಗಿ ಪಾಪ.
ಹೌದಾ?
ಲೇಟ್ ಆವಲ್ಲ ಹೆಸರು ನೋಡಿ ಬಾದಲ್ಲಿ ಬಿಟ್ಟೈತೆ ಪಾಪ.
ನೋಡ್ರಿ, ಕಟ್ ಕಟ್ ಮಾಡಿ ಕೈಯನ್ನು ಹೋಗ್ಬೇಕೆ ಹೊರ್ತು ಗಾಡಿ ಓಡ್ಸಕ್ ಆಗಂಗಿಲ್ಲ. ಅವಂತೂ ಅಲ್ಲೇ ಹೋಗುರು, ನಾವು ಅದನ್ನೇ ರೌಂಡ್ ಹೊಡಿತಾ ಇದೀವಿ. ತಿರುಪತಿ ತಿಮ್ಮಪ್ಪನ ಬೆಟ್ಟ ಹತ್ತಂಗಾಯ್ತು 4 ಸಾರಿ ರೌಂಡ್ ರೌಂಡ್ ಹಾಕೊಂಡು ರೌಂಡ್ ರೌಂಡ್.
ಲೆಕ್ಕನೇ ಇಲ್ಲ ಯಾವ ಬೆಟ್ಟಗಳು ಅಣ್ಣ.
ಏ ಸಂದೀಪ, ಆ ಮಾಲು ಅವಾಗಿಂದ ನೋಡ್ತಾ ಇದೀವಿ ಕಣಲ್ಲ ನಾವು. ಆ ದೊಡ್ಡ ಮಾಲ್ ತರ ಕಾಣ್ತೈತಲ್ಲ, ಅದು ಅವಾಗಿಂದ ನೋಡ್ತಾ ಇದೀವಿ. ಮತ್ತೆ ಮಾಲ್ ಹತ್ರಕ್ಕೆ ಕರ್ಕೊಂಬಂತ್ ಗುರು ಈ ರೋಡು. ಎಲ್ಲಿಗೆ ಹೋಗ್ತಿದೀವಿ ಗುರು ನಾವು, ನಿಜವಾಗ್ಲೂ ನಮ್ಗೆ ಗೊತ್ತಾಗ್ತಾ ಇಲ್ಲ ನೋಡ್ರಿ. ಇದೇ ಮಾಲು ನಮ್ ಗುರ್ತು, ಯಾವಾಗಿಂದ ನೋಡ್ತಾ ಇದೀವಿ ಅದನ್ನ. ಏನ್ ಕತೆನೋ ಏನೋ, ಎಲ್ಲಿ ಹೋಗ್ತಾ ಇದೀವೋ ಎಲ್ಲಿ ಬರ್ತಾ ಇದೀವೋ ಗೊತ್ತಿಲ್ಲ.
ಅವ್ರು ಬರ್ತಾ ಇಲ್ಲ, ನಾವು ಹೋಗ್ತಾ
ನಾ 8:45 ಆಯ್ತು, 7 ಗಂಟೆಗೆ ಬಂದವ್ರು ಶಿಮ್ಲಾಗೆ. ಇಲ್ಲೇ ರೌಂಡ್ ಹೊಡಿತಾನೆ ಇದೀವಿ 20 ಕಿಲೋಮೀಟರ್ ಸ್ಪೀಡಾಗಿ.
ಏನ್ ಗುರು?
ನೋಡಿ, ಇಷ್ಟಿಷ್ಟು ದೊಡ್ಡ ಗಾಡಿಗಳು ಕೂಡ ಈ ರೋಡಾಗ ಬರ್ತವೆ.
ನೋಡೋಣ ಸಂದೀಪ, ಖಾಲಿ ಗಾಡಿ.
ನೋಡಪ್ಪ ಸಂದೀಪ, ಹೆಂಗ್ ಬಂದಿರ್ಬೋದು.
ಹೆಂಗ್ ಬಂದಿರ್ಬೋದು ಈ ಗಾಡಿಯವ್ರ ಈ ರೋಡಾಗೆ? ನಿನ್ ಧೈರ್ಯಕ್ಕೆ ಮೆಚ್ಚಲೇಬೇಕು ಕಣ, ಒಂದು ಅವಾರ್ಡ್ ಕೊಡ್ತೀವಿ ಬಿಡ್ ನಿನ್ಗೆ ಹೋಲಿ. ಹಂಗೆ ಬರ್ತಾ ಬರ್ತಾ ಎಲ್ಲೋ ಒಂದು ಹತ್ರ ಜಾಗ ಸಿಕ್ತು ಗಾಡಿ ರೋಡ್ ಬಿಟ್ಟು ಸೈಡ್ಗೆ ಹಾಕೋಕ್ಕೆ. ಇಲ್ಲಿ ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಸಂದೀಪಣ್ಣ ಫುಲ್ ಪ್ಯಾಕ್ ಆಗ್ತಾರೆ. ಚಳಿಗೆ ಚಳಿಗೆ
ಮಾತ್ಕಂತಿಲ್ಲ ಅಂದ್ರೆ.
ಹೋಗಿ ಇಲ್ಲಿಂದ ಒಂದು ಹೋಟ್ಲಿತ್ತು, ಊಟ ಗೀಟ ಮಾಡ್ಕೊಂಡು ಅಲ್ಲೇ ರೂಮ್ ಗೀಮ್ ಇದ್ರೆ ನೋಡ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ಹೋಗೋಣ ಅಂತ. ನೋಡೋಣ ಬರ್ರಿ, ಫಸ್ಟ್ ಅಲ್ಲಿ ಹೋಗೋಣ, ಊಟ ಮಾಡೋಣ ಫಸ್ಟು. ಊಟ ಮಾಡೋಣ ಅಂತ ಹೋದರೆ ಊಟನೇ ಇಲ್ಲ, 2 ಗಂಟೆ ಮೇಲೆ ಸಿಗುತ್ತೆ, ಬೆಳಗಿನ ಜಾವ 2 ಗಂಟೆ ಮೇಲೆ. ಇದು ಯಾವ ಲೆಕ್ಕ ಗುರು? ಏನಂಕಲ್, ಯಾವ ಲೆಕ್ಕ ಇದು?
ಊಟ ಅವ್ರಿಗೆ ನೈಟ್
ಕುಫ್ರಿ ಕುಫ್ರಿ ಅಂತ ಅಣ್ಣ ಸಿಟಿ ಐತ್ ನೋಡಿಲಿ, ನೋಡೋಣ.
ಇದು ಫ್ರೀ
ಕುಫ್ರಿ ಐತೆ, ಅಲ್ಲಿ ಬಿಟ್ರೆ ಮುಂದೆ ಇಲ್ಲಿ ನೋಡಿಲಿ, ಮುಂದೆ ಎಲ್ಲ ಅಣ್ಣ ಇಷ್ಟು ಹಿಲ್ ಸ್ಟೇಷನ್ ಇಲ್ಲ, ಮನೆಗಳು ಬರೀ.
ನೋಡಕ್ಕಂಗೆ ಕಾಣುತ್ತದ ಹಿಲ್ ಸ್ಟೇಷನ್ನೇ.
ಅಂದ್ರೆ
ಗೊತ್ತಿಲ್ಲ ಗುರು, ಏನಾಗುತ್ತೋ ಗೊತ್ತಿಲ್ಲ, ಊಟ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಮುಂದೆ ಹೋಗೋಣ.
ದೇವರು ಮುಂದೆ ನೋಡೋಣ.
ನಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಬಂದಿದ್ದೀವಿ. ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಬಂದ್ವಿ, ಇಲ್ಲೊಂದು ಹೋಟ್ಲು ಸಿಕ್ತು. ಇಲ್ಲೇ ಊಟಕ್ಕೆ ಅಂತ ಗಾಡಿ ಸೈಡ್ಗೆ ಹಾಕಿದ್ವಿ. ಲೋಕಲ್ ಹೋಟ್ಲು ಸಖತ್ತಾಗೈತೆ. ನಮ್ಮ ಅದೃಷ್ಟಕ್ಕೆ ನೋಡ್ರಿ, ಅನ್ನ ದಾಲು ರೊಟ್ಟಿ ಎಲ್ಲ ಕೊಟ್ಟಿದ್ದಾರೆ. ಫಸ್ಟ್ ಕ್ಲಾಸ್ ಊಟ. ಎಂಥ 5 ಸ್ಟಾರ್ ಹೋಟ್ಲಿಗೆ ಹೋಗಿದ್ರು ಇಂಥ ಊಟ ಸಿಗ್ತಿರ್ಲಿಲ್ಲ. ಏನಂಕಲ್? ಹಾಂ, ಸೇಮ್ ನಮ್ಮ ಕಡೆ ಇದ್ದಂಗೆ ಐತೆ.
ಚೆನ್ನಾಗಿ
ಚಪಾತಿ ಆಗಿರ್ಬೋದು, ರೈಸ್ ಆಗಿರ್ಬೋದು, ಎರಡೂ ಸೇಮ್ ನಮ್ಮ ಥರನೇ ಅಕ್ಕಿ ನೋಡ್ರಿ.
ಸಿಕ್ತೋ ಇಲ್ಲೋ ಅನ್ಕೊಂಡಿದ್ದೆ.
ಹಾಂ, ಸಿಗ್ತತೋ ಇಲ್ಲ ಅನ್ಕೊಂಬಂದ್ವಿ. ಏನು ಸಂದೀಪ, ಒಳ್ಳೆ ಊಟ ಸಿಕ್ತು. ನಮ್ಮ ಕಡೆ ಟೇಸ್ಟ್ ಇದ್ದಂಗೆ ಐತೆ. ಹೋಗಿ ಊಟ ಗೀಟ ಮಾಡ್ಕೊಂಡು ಮುಂದೆ ಹೋಗೋಣ. ಇಲ್ಲಿ
ಅಯ್ಯೋ ಶಿವ.
ಚಳಿ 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 ಗುರು, ಚಳಿ.
ನಿಮಗೆ ಮತ್ತೆ ಚಳಿ ಕಣ್ಣು ಕಿವಿ ಒಳಗೆ ಹೋಗ್ಬಾರ್ದು ಅಂತ ಹಾಕೊಂಡಿದ್ದೀನಿ.
ಓಹೋ ಅಂಕಲ್, ನಂಗಂತೂ ಸಖತ್ ಚಳಿ ಆಗ್ತೈತೆ ನಿಜವಾಗ್ಲು.
ತಿಂದಿದ್ದಕ್ಕೆ ಹಂಗೆ ನೋಡಿ, ತಿಂದು ಅಲ್ಲ ಬಿಸಿ ಬಿಸಿ ಅದಕ್ಕೆ ಹೇಳಿ.
ಹಾಂ, ಅದಕ್ಕೆ
ಇನ್ನೇನು ತಿಂದೆ ಹೋದರೆ ಸೆಕೆ ಆಗಿರಲ್ಲ.
ಹೊಟ್ಟೆ ಹಸ್ಕೊಂಡಿದ್ದೀನಿ ಬಿಡ ಅಂಕಲ್ ನಾಳೆಯಿಂದ.
ಟೀ ಕುಡಿದ್ರೂ ಚಳಿ ಹೋಯ್ತಾ ಇಲ್ಲ ಗುರು, ಅಷ್ಟು ಚಳಿ ಆಗ್ತೈತೆ ನನಗೆ ಮಾತ್ರ. ಇವ್ರಿಗೇನೋ ಗೊತ್ತಿಲ್ಲ.
ಹಂಗಿಲ್ಲ,
ನಿನಗೆ
ನಮ್ಮ ಮುಗೀತಷ್ಟೆ.
ಇಲ್ಲಾಂದ್ರೆ ಗುಳ್ಳೆಗಳು ಬಂದ್ಬಿಟ್ರದು ನನಗೆ ಇಷ್ಟೊತ್ತಿಗೆ.
ಹೌದಾ? ನನಗೆ ಬಂದೈತೆ ನೋಡ್ರಿ.
ಹೌದಾ? ಹೌದೇ?
ಚಳಿ ನನಗೆ ಜಾಸ್ತಿ.
ಅಂಕಲ್ ನಿಮ್ಗೂ ಬಂದೈತೆ ಅಂಕಲ್?
ಇಲ್ಲ ಇಲ್ಲ.
ನಾನು ಚಳಿ ತಡೆಯಲ್ಲ ಅಂಕಲ್.
ಹೌದಾ?
ನನಗೆ ಚಳಿ ಬಂತು ಅಂದ್ರೆ ಬೆಡ್ಶೀಟ್ ಹಾಕೊಂಡು ಗಾಡಿ ಓಡಿಸಿದ್ದೀನಿ
ಎಲ್ಲ
ಹ್ಞೂ ಹ್ಞೂ
ಎಷ್ಟೋ ಸರಿ.
ಟೆಂಪ್ರೇಚರ್ಗೂ ಸೆಟ್.
ಕರೆಕ್ಟ್, ಯಾವ್ದೋ ಒಂದ್ರಾಗ ನೋಡಿದೀನಿ.
ಸೆಕೆಗೂ ತಡಿತೀನಿ, ಚಳಿಗೂ ತಡಿತೀನಿ.
ಇಲ್ಲಿಂದ ಇನ್ನು 95 ಕಿಲೋಮೀಟ್ರು ಹಿಲ್ ಸ್ಟೇಷನ್ನು. ಬರೀ up down up down up ಡೌನಾಗೆ ಗಾಡಿ ಹೊಡಿಬೇಕು. ಸ್ನೋ ಸದ್ಯಕ್ಕೆ ಫುಲ್ ಕರ್ಗೋಗೈತಂತೆ, ಸ್ನೋ ಇಲ್ಲ ಅಂತವ್ರೆ.
ಜೈ ಬಜರಂಗಿ.
ಕೇಳಿದ್ರೆ ನೋಟ್ಲವ್ರನ್ನ ಮುಂದೆ. ಯಾವುದದು ಕುರ್ಪಿನಾಗಲ್ಲ, ಕುಪ್ರಿನೇ ಯಾವುದೋ ಕುರ್ಪಿನ ಐತೆ, ಅಲ್ಲಿ ಸ್ನೋ ಇರೋದು ರೆಗ್ಯುಲರಾಗಿ, ಅಲ್ಲೂ ಇಲ್ಲ ಅಂತವ್ರೆ.
ಹ್ಮ್.
ನೋಡೋಣ, ಗಾಡಿ ಖಾಲಿ ಮಾಡಿ ಗಾಡಿ ಸೈಡ್ಗೆ ಹಾಕಿ ಮನಾಲಿಗೆ ಬಸ್ ಹತ್ತಿದ್ರೆ ಆಗುತ್ತೆ. ನೋಡೋಣ, ಇನ್ನು ಏನಂತ ಡಿಸೈಡ್ ಮಾಡಿಲ್ಲ, ಫಸ್ಟ್ ಗಾಡಿ ಖಾಲಿ ಮಾಡಿ ಆಮೇಲೆ ನೋಡೋಣಂತೆ. ಈ ಹೋಟ್ಲಿಟ್ಟಿರೋ ಅಣ್ಣಂಗಂತೂ ತುಂಬು ಹೃದಯದ ಧನ್ಯವಾದಗಳು. ಯಾಕಂದರೆ ಊಟ ಅಷ್ಟು ಸಖತ್ತಾಗಿರೋದು ಕೊಟ್ಟಿದ್ರು ಇವತ್ತು. ನನಗಂತೂ ಸಖತ್ ಇಷ್ಟ ಆಯ್ತು. ನಾವು ಲಾರಿಗೆ ಬಂದಾಗಿಂದ ಈ ಟ್ರಿಪ್ಪು ಇವತ್ತು ಮಾಡ್ದಷ್ಟು ಫಾಸ್ಟ್ ಊಟ ಯಾವತ್ತೂ ಮಾಡಿಲ್ಲ. ಏನು ಅಂಕಲ್?
ಕೈ ಬಾಯಿ ಎಲ್ಲೆಲ್ಲಿ ಹೋಯ್ತದ ಗೊತ್ತಿಲ್ಲ.
ನಮ್ಗಿನ್ನ ಅಂಕಲ್ ಅದು
ಅಂಕಲೇ ಫಸ್ಟ್ ಖಾಲಿ ಮಾಡಿದ್ ನಮ್ಮ ಸಮಕ್ಕೆ. ಒಳ್ಳೆ ಸಖತ್ತಿತ್ತು ಊಟ ಮಾತ್ರ. Thank you bye. ಅಚ್ಚ ಖಾನ ದಿಲ ಕಿಲಾಯ ಮೇರೆ ಕೋ.
ದೇವರು ಯಾರೋ ಒಬ್ಬ ಇಕ್ಕಿರ್ತಾನೆ ನೋಡಿದ್ದೆ.
ಕಾಡ್ಗುರು ಇದು. ಏನಂದ್ರೆ ಏನು ಇಲ್ಲ ಇಲ್ಲಿ, ಫುಲ್ಲು ಫಾರೆಸ್ಟ್.
ಅಲ್ಲ, ಅವರು ಏನು ಲಾಭ ಇಲ್ಲ ಅದರಲ್ಲೂ.
100 ರೂಪಾಯಿಗೆ ಒಂದು ಊಟ ಕೊಟ್ಟ ಅಂಕಲ್, ಒಳ್ಳೆ ಊಟ.
ಇಲ್ಲ. ಗಿರಾಕಿ ಹೇಳಿದ್ರೆ ಓದಪ್ಪ ಗಿರಾಕಿ ಜಾಸ್ತಿ ಆಗ್ಬಿಡುತ್ತೆ.
ಹೌದು ನೋಡ್ರಿ, full of hill station, full of hill station.
ದೇವರು ಅದು
ಎಲ್ಲದ್ರಲ್ಲೇ ಗಾಡಿಗಳು ಸೈಡ್ಗೆ ಹಾಕ್ತಾ ಇರೋದು, ಮಲ್ಕೊಳೋದು ಅಷ್ಟೇ. ಇಲ್ಲೆಲ್ಲ ಏನು ಟೆನ್ಷನ್ನೇ ಇಲ್ಲ. ಕಳ್ಳರು ಬರ್ತಾರೆ, ಡೀಸೆಲ್ ಕದೀತಾರೆ, ಬ್ಯಾಟ್ರಿ ಕದೀತಾರೆ ಅನ್ನೋ ಸೀನೆಲ್ಲ ಇಲ್ಲವೇ ಇಲ್ಲ ಇಲ್ಲಿ.
ಚಳಿಗೆ ಅವ್ರು
ಚಳಿ ನನಗೆ ಸೆಕೆ ಆಗೋಯ್ತು.
ಕೂಲ್ ಹಾಕಣ.
ಸ್ವಲ್ಪ ಆಗ್ತಿಲ್ಲಲ್ಲ.
ಹಾ, ಹಾಕ್ರಿ ಅಂಕಲ್. ಅಯ್ಯೋ, ಇನ್ನೇ ಬರಕ್ಕೆ ಅಣ್ಣ.
ಜಾಸ್ತಿ.
ಒಂದು ಪಾಯಿಂಟ್ ಇಟ್ಟಿದ್ದೀನಿ.
ಹಾಂ, ಇರಲಿ ಬಿಡು.
ಆ ಜಾಗ ಇದು ಚೆನ್ನಾಗಿತ್ತೇನೋ ಅನ್ಕೊಂಡೆ.
ಏನಕ್ಕೆ
ಮಲ್ಕೊಳಕ.
ಮಲಿಕಣ ಸ್ಕೆಚ್ ಹಾಕಿದ್ಯಾ? ಅವಲೇ ಇಲ್ಲಿ ಇತ್ತು ನೋಡ ಸಂದೀಪ, ಇನ್ನೊಂದು ಪರವಾಗಿಲ್ಲ.
ಅಯ್ಯೋ, ಇದು ಸ್ವಲ್ಪ ಹೋಗೋಣ. ತಿಂದಿದ್ದಾನ. ಒಂದು 10 ಕಿಲೋಮೀಟ್ರ್ ಹೋಗಿ ನೋಡೋಣ.
ಊರಾಗ ಸಿಗ್ತಾವ ರೂಮ್, ಬಾರಪ್ಪ ನೋಡೋಣ. ರೂಮಾಗ ಸಿಕ್ಕರೆ ನೀವು ಇಬ್ರು ರೂಮಾಗ ಮಲ್ಕೊಳ್ರಿ.
ಕಪ್ರಿನೋ ಕಪ್ರಿನೋ ಹೇಳೋದು.
ಟೈಮ್ ಕರೆಕ್ಟಾಗಿ 10 ಗಂಟೆ 10:30 ಆಯಿತು. ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಬಂದ್ವಿ. ಇಲ್ಲೊಂದು ರೂಮ್ ಸಿಕ್ತು ಸ್ಟೇಗೆ. ಗಾಡಿ ಇಲ್ಲೇ ರೋಡ್ ಬಿಟ್ಟು ಸ್ವಲ್ಪ ಸೈಡ್ಗೆ ಹಾಕಿದ್ವಿ ಅಷ್ಟೇ. ನಮ್ಮ ಗಾಡಿನ ಕರೆಕ್ಟಾಗಿ ನೋಡಿ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ ಅವಾಗಲೇ ತೋರಿಸ್ದಂಗೆ. ಸದ್ಯಕ್ಕೆ ಇಲ್ಲೇ ರೂಮು, ಇದೇ ರೂಮು ನೋಡಿ ಹೆಂಗೈತೆ. ಸಂದೀಪಣ್ಣ ಏನ್ರಿ ಬಿಟ್ಟು ಮಲ್ಕೊಂಡಿದ್ದೀರಲ್ರಿ ಅವಲೇ?
ಈ ಕಡೆ ನಿಮ್ಗೋಸ್ಕರ ಇಷ್ಟಾಗ್ಲ ಜಾಗ ಕೊಟ್ಟಿದೀವಿ.
ಹಾಂ, ಏನೋ ಮಾಡೋಕ್ಕಾಗಲ್ಲ, ಇದ್ರಾಗೆ ಅಡ್ಜಸ್ಟ್ ಮಾಡಿ ಮೂವರು ಮಲ್ಕೊಂತೀವಿ. ಒಬ್ರು ಗಾಡಿಗೆ ಹೋಗಿದ್ದು ಚೆನ್ನಾಗಿತ್ತು. ಹೋಗ್ಲೇನ ಗಾಡಿಗೆ?
ಬೇಡ ಬೇಡ, ಚಳಿ ಜಾಸ್ತಿ ಆಗ್ತೈತೆ, ಮಲ್ಗೋಣ.
ಆಗುತ್ತಾ? ಏನಾಗಲ್ಲ ಅಂಕಲ್, ನಡೀತದೆ.
ತಿರ್ಕೊಂಡು ಮಲ್ಕೊಂಡ್ರೆ ನಾನು ಈ ಕಡೆ ತಿರ್ಗಿ, ಆ ಕಡೆ ತಿರ್ಕೊಂಡು ಜಂಟ್ರು ಮೇಲೆ.
ಇದೇ ನಮ್ಮ ರೂಮ್ ಇವತ್ತಿಗೆ. ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರು ಬರುತ್ತೆ, ಸ್ನಾನ ಗೀನ ಮಾಡ್ಕೊಂಡು ಆಮೇಲೆ ಹೋದ್ರೆ ಆಗುತ್ತೆ.
ಬೇಡ, ನಾನು ಬೀಳಲ್ಲ. ಈ ಕಡೆ
ಗುಡ್ ನೈಟ್ ಅಂಕಲ್. ಏ good night uncle, good night.
ಇದು ಈ ಕಡೆ ಬಾ.
Uncle, ನೀವೇ ಈ ಕಡೆ ಬರ್ರಿ ಅಂಕಲ್.
ಇಲ್ಲ, ಜಾಸ್ತಿ ಐತೆ ಐತೆ ಜಾಗ.
ಆಗುತ್ತೆ ಮಲ್ಕೊಳ್ರಿ, ಮೂವರ್ಗೆ ಆಗುತ್ತೆ ಮಲ್ಕೊಳ್ರಿ. ಅಲ್ಲಿ ರೂಮ್ಗಿಂತ ಗಾಡಿಲೇ ಚೆನ್ನಾಗಿ ನಿದ್ದೆ ಬರುತ್ತೆ, ಹಂಗಾಗಿ ಗಾಡಿಗೆ ವಾಪಸ್ ಬಂದ್ಬಿಟ್ಟು ಅವರಿಬ್ಬರನ್ನೆಲ್ಲ ಮಲಗಿಸ್ಬಿಟ್ಟು. ಓಕೆ, ಎಲ್ರಿಗೂ ಗುಡ್ ನೈಟ್. ಮತ್ತೆ ಬೆಳಿಗ್ಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye, good night.